ಇವತ್ತು ಚಿಂತಾಮಣಿಯ ಮಾಜಿ ಶಾಸಕರು ಒಬ್ರು ನಮ್ಮ MC Sudhakar ಸಾಹೇಬ್ರ ಬಗ್ಗೆ ಒಂದು ವಿಮರ್ಶೆ ಮಾಡಿದ್ರು. ನಾನು ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಕರ್ನಾಟಕದಲ್ಲೇ ಅತಿ ಹೆಚ್ಚು ಅನುದಾನವನ್ನ ತಂದು ದಿನಕ್ಕೆ ಸರಿಸುಮಾರು 18-20 ತಾಸು ಕೆಲಸ ಮಾಡ್ತಿರೋ ಇಬ್ಬರು ಡೈನಮಿಕ್ ಸಚಿವರು ಅಂದ್ರೆ ಅದು KBG sir, MCS sir. ಯಾಕೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ KDP ಸಭೆ ನಾವು 5 ದಿನ ಮಾಡಿದೀವಿ, ಬೇರೆ ಕಡೆ 3-4 ತಾಸು ಮುಗ್ದೋಗುತ್ತೆ. ಆದ್ರೆ ಇವತ್ತು ಎಫಿಷಿಯಂಟ್ ಆಗಿ ನನ್ನ ಕ್ಷೇತ್ರಕ್ಕೆ 100ಕ್ಕೂ ಹೆಚ್ಚು ಕೋಟಿ ಅನುದಾನ ಬಂದಿದೆ. ನಾನು ಮೊನ್ನೆ ನಂದಿ ಜಾತ್ರೆಯಲ್ಲಿ ದೇವ್ರನ್ನ ಕೇಳ್ಕೊಂಡೆ. ಏನ್ ಕೇಳ್ಕೊಂಡೆ ಅಂದ್ರೆ, ಒಂದಲ್ಲ ಒಂದಿನ ಈ ರಾಜ್ಯಕ್ಕೆ ಕೃಷ್ಣ ಬೈರೇಗೌಡ ಸಾಹೇಬ್ರು, MC Sudhakar ಸಾಹೇಬ್ರು ಮುಖ್ಯಮಂತ್ರಿಗಳಾಗ್ಬೇಕು ಅಂತ. ಮನ್ಸಲ್ಲಿರೋ ಪ್ರೀತಿ ಇದು. ಇದೊಂದು ವೇದಿಕೆ ಸಿಕ್ತು, ನನಗೆ ಬಹಳ ಖುಷಿ ಆಯ್ತು. ಒಂದು ವರ್ಷ ಆಗಿತ್ತು ಅವ್ರಿಗೆ thanks ಹೇಳಕ್ ನನಗೆ ವೇದಿಕೆ ಸಿಕ್ಕಿರ್ಲಿಲ್ಲ. ಇವತ್ತು 5 ಗ್ಯಾರಂಟಿಗಳು ನಮ್ಮ ಸರ್ಕಾರ ಅನುಷ್ಠಾನ ಕೊಟ್ಟಿದೆ. ಬೇರೆ ಪಕ್ಷದವ್ರು ಹೇಳ್ತಾರೆ 2-2 ಸಾವಿರ ಕೊಟ್ರೆ ಸರ್ಕಾರ ದಿವಾಳಿ ಆಗುತ್ತೆ ಅಂತ. రాండ్రమ్మ పల్లెల్ల ప్యాద్రికం సుందర రాండ్ర తెలుస్తుంది. ಅವ್ರು ಬಂದು ಹಳ್ಳಿಯಲ್ಲಿ ಕಷ್ಟ ನೋಡಿದ್ರೆ ಇವತ್ತು ವಿರೋಧ ಪಕ್ಷದವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಇವತ್ತು ಪ್ರತಿ ಮನೆಗೆ ಅಕ್ಕಿ ಕೊಡ್ತಿದೀವಿ. ಅಕ್ಕ, ನಾನು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟು ಗ್ಯಾರಂಟಿಗಳು ಕೊಟ್ಟಿದೆ ಅಂದ್ರೆ ಇವತ್ತು 50,000 ಕೋಟಿ ಖರ್ಚು ಮಾಡ್ತಿರೋದು. ನಿಮ್ಮೆಲ್ಲರ ಸಹಕಾರ ಈ ಸರ್ಕಾರದ ಮೇಲೆ ಇರಬೇಕು. ಇಂಥ ಒಂದು ಯೋಜನೆ ತಂದಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೇನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಒಂದು 5 ನಿಮಿಷದಲ್ಲಿ ಆಗಮಿಸ್ತಿದ್ದಾರೆ. ವೇದಿಕೆ ಮಾತಾಡ್ತಾರೆ, ಬೇರೆ ವೇದಿಕೆಗಳಲ್ಲಿ ನಾನು ಮಾತಾಡ್ತೀನಿ. ಪ್ರತಿ ಸಲ ನನಗೆ ಜ್ಞಾಪಕ ಬರೋದಿಷ್ಟೇ, ನಮ್ಮ MCS ಸಾಹೇಬ್ರು, ನಮ್ಮ KBG ಸಾಹೇಬ್ರು, ನಮ್ಮ ಕಾಂಗ್ರೆಸ್ ಪಕ್ಷ మమ్మల్ని ఎవడ్రా బుజ్జి ఆపేవాడు, మమ్మల్ని ఎవడ్రా బుజ్జి ఆపేవాడు. ಜೈ ಕಾಂಗ್ರೆಸ್.